ಆದಿತ್ಯ ನೀಡ್ತಾರೆ. ಆದಿತ್ಯ, ನಿನ್ನೆಯೂ ಕೂಡ ಅದೇ ಜಾಗದಲ್ಲಿ ಸಾಕಷ್ಟು ಆಳಕ್ಕೆ ಅಗೆಯಲಾಗಿತ್ತು, ಆದರೂ ಕೂಡ ಯಾವುದೇ ರೀತಿಯ ಕುರುಹುಗಳು ಪತ್ತೆಯಾಗಿರಲಿಲ್ಲ. ಇವತ್ತು ಅದೇ ಸ್ಥಳವನ್ನು ಅಗಿತಾರಾ ಅಥವಾ ಆ ಸ್ಥಳದ ಸುತ್ತಮುತ್ತಲೂ ಕೂಡ ಉತ್ಖನನ ಮಾಡ್ತಾರಾ? ನಿನ್ನೆ ಏನು ಸಿಕ್ಕಿಲ್ಲ ಅಂತಂದಾಗ ಇವತ್ತು ಅದೇ ಜಾಗವನ್ನು ಅಗಿಯೋದ್ರಲ್ಲಿ ಅರ್ಥ ಏನಿದೆ ಅಂತ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದ್ದಾವೆ ಕೆಲವು ಕಡೆ.
ದಶರಥ್, ಹೌದು, ಇವತ್ತಿನ ಒಂದು ರೋಚಕ ಕಾರ್ಯಾಚರಣೆ ಆರಂಭವಾಗಿದೆ. ನಿನ್ನೆ ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಕಾರ್ಯಾಚರಣೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರು. ಸರಿಸುಮಾರು ಹದಿನೆಂಟು ಅಡಿ ಆಳಕ್ಕೆ ಹೋದರೂ ಕೂಡ ಆ ಸ್ಪಾಟ್ನಲ್ಲಿ ಏನು ಸಿಕ್ಕಿರಲಿಲ್ಲ. ಆದರೆ ದೂರುದಾರ ಮಾತ್ರ ಈ ಜಾಗದಲ್ಲಿ ಏನೋ ಇದೆ, ನಾನು ಇಲ್ಲೇ ಹೂತು ಹಾಕಿದ್ದೀನಿ ಅನ್ನುವಂಥದ್ದನ್ನ ಪಟ್ಟು ಬಿಡದೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳ್ತಾನೆ. ಇದೇ ಕಾರಣದಿಂದಾಗಿ ಇವತ್ತು ಕೂಡ ಕಾರ್ಯಾಚರಣೆ ಮುಂದುವರಿತಾ ಇದೆ. ನೀವು ನೋಡ್ಬೋದು, ಇದು ಸ್ಪಾಟ್ ನಂಬರ್ ತರ್ಟೀನಲ್ಲೇ ನಡೀತಾ ಇರುವಂಥ ಕಾರ್ಯಾಚರಣೆ. ಅಂದ್ರೆ ನಿನ್ನೆ ನಡೆದಂಥ ಕಾರ್ಯಾಚರಣೆಗಿಂತ ಸ್ವಲ್ಪ ಆ ಜಾಗದ ಪಕ್ಕದಲ್ಲಿ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಆ ಒಳಗಿನ ಜಾಗದಲ್ಲಿ ನಡೀತಾ ಇರುವಂಥ ಕಾರ್ಯಾಚರಣೆ. ಈಗಾಗಲೇ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಅನಾಮಿಕ ದೂರುದಾರ ಕೂಡ ಬಂದು ಅಲ್ಲಿ ಮಾಹಿತಿಯನ್ನು ನೀಡ್ತಾ ಇರೋದನ್ನ ಗಮನಿಸಬಹುದು. ಒಂದ್ ಕಡೆಯಿಂದ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರಿದ್ದಾರೆ, ಫಾರೆನ್ಸಿಕ್ ಟೀಮ್ ಇದೆ, ಸೋಕೋ ಟೀಮ್ ಇದೆ, ಕೂಲಿಯಾಳುಗಳು ಕೂಡ ರೆಡಿ ಆಗಿದ್ದಾರೆ. ಪುತ್ತೂರು ಎ ಸಿ ಅವರು ಕೂಡ ಇನ್ನು ಬರ್ಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ಗಮನಿಸಬಹುದು, ಈಗ ಆತ ತೋರಿಸ್ತಾ ಇರುವಂತಹ ಜಾಗ, ಆ ಜಾಗದಲ್ಲಿ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉತ್ಖನನವನ್ನು ಅಧಿಕಾರಿಗಳು ಆರಂಭ ಮಾಡ್ತಾರೆ. ಜೆ ಸಿ ಬಿ ಕೂಡ ಬಂದು ಇಲ್ಲಿ ನಿನ್ನೆ ನಿಂತಿತ್ತು. ಯಾಕಂದ್ರೆ ಅದ್ರ ಪಕ್ಕದಲ್ಲೇ ಇರುವಂತಹ ಜಾಗ, ನಿನ್ನೆ ಉತ್ಖನನ ಮಾಡಿರುವಂತಹ ಜಾಗ, ಬಹಳ ಆಳಕ್ಕೆ ಹೋಗಿದ್ರು. ಇಷ್ಟು ದಿನ ಮಾಡಿರುವಂತಹ ಎಲ್ಲಾ ಕಾರ್ಯಾಚರಣೆಗೆ ಹೋಲಿಸಿದ ಸಂದರ್ಭ ಆ ಎಲ್ಲಾ ಕಾರ್ಯಾಚರಣೆಯನ್ನ ಒಂದು ತಕಡಿಯಲ್ಲಿ ಇಟ್ಟರೆ ಇದೊಂದು ಬೇರೆಯದ್ದೇ ತೂಕದ ಕಾರ್ಯಾಚರಣೆ. ಯಾಕಂದ್ರೆ ಎಷ್ಟು ಆಳಕ್ಕೆ ಹೋಗಿದ್ರು ಅಂದ್ರೆ ಅಡಿಭಾಗದಲ್ಲಿ ನೀರು ಸಿಗುವವರೆಗೂ ಕೂಡ ಆ ಆಳಕ್ಕೆ ಹೋಗಿದ್ರು. ಆ ಬಳಿಕ ಡೀಸೆಲ್ ಪಂಪ್ಗಳನ್ನೆಲ್ಲ ಯೂಸ್ ಮಾಡಿ ನೀರನ್ನ ಹೊರಹಾಕಿ ಒಂದು ಒಂದೊಂದು ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನ ಮಾಡಿದ್ರು. ಅಂದ್ರೆ ಹದಿನೆಂಟು ಅಡಿವರೆಗೂ ಹೋಗಬೇಕು ಅಂತ. ಯಾಕಂದ್ರೆ ನಾರ್ಮಲ್ ಆಗಿ ಅವರ ಪ್ರೋಟೋಕಾಲ್ ಪ್ರಕಾರ ಆತ ಮೂರಡಿ ನಾಲ್ಕು ಅಡಿ ಅಂತ ಹೇಳಿದ್ರು ಕೂಡ ಅವರೊಂದು ಮಿನಿಮಮ್ ಆರು ಅಡಿ ತನಕ ಹೋಗಿರುವಂಥದ್ದು ಇದೆ. ತೀರಾ ಅನುಮಾನಗಳು ಇದೆ, ಏನೋ ಒಂದು ಸ್ವಲ್ಪ ಸ್ಪಷ್ಟ ಸುಳಿವುಗಳಿದೆ ಅಂತ ಹೇಳಿದಂಥ ಸಂದರ್ಭ ಪಾಯಿಂಟ್ ನಂಬರ್ ಒನ್ ನಲ್ಲಿ ಎಂಟು ಅಡಿಯವರೆಗೂ ಕೂಡ ಅವ್ರು ಹೋಗಿದ್ರು. ಆದ್ರೆ ಇಲ್ಲಿ ಹದಿನೆಂಟು ಅಡಿ ಆಳಕ್ಕೆ ಹೋಗುವಂತ ಕಾರಣ ಏನು ಅಂದ್ರೆ, ಇಲ್ಲಿ ಸಾಕಷ್ಟು ಕಾಮಗಾರಿಗಳಾಗಿದೆ ಮತ್ತು ಈ ಜಾಗದಲ್ಲಿ ಮಣ್ಣು ತುಂಬಿಸಲಾಗಿದೆ, ಒಂದಿಷ್ಟು ಅಣೆಕಟ್ಟಿಗೆ ಸಂಬಂಧಪಟ್ಟ ತಡೆಗೋಡೆ ನಿರ್ಮಾಣವಾಗಿದೆ, ರಸ್ತೆ ಅಭಿವೃದ್ಧಿ ಆಗಿದೆ. ಈ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿದ ಬಳಿಕ ಸಾರ್ವಜನಿಕರಿಂದ, ಸ್ಥಳೀಯರಿಂದ, ಸಂಬಂಧಪಟ್ಟ ಇಲಾಖೆಯಿಂದ ಮಾಹಿತಿಯನ್ನ ಕಲೆ ಹಾಕಿದ ಬಳಿಕವೇ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಉತ್ಖನನಕ್ಕೆ ಪ್ಲಾನ್ ಮಾಡಿದ್ದು. ನಿನ್ನೆ ಜಿ ಪಿ ಆರ್ ಮೂಲಕ ಒಂದು ಸ್ಕ್ಯಾನಿಂಗ್ ಅನ್ನ ಮಾಡಿ ಆ ಬಳಿಕ ಇಲ್ಲಿ ಕಾರ್ಯಾಚರಣೆಯನ್ನ ಆರಂಭ ಮಾಡಿದ್ರು. ಈಗ ಈಗಲೂ ಕೂಡ ನಡೀತಾ ಇರುವಂತಹ ಜಾಗ ಏನಿದೆ, ಮೊನ್ನೆ ಪಾಯಿಂಟ್ ನಂಬರ್ ತರ್ಟೀನ್ ಅಂತ ಮಾರ್ಕ್ ಮಾಡಿ ಅಲ್ಲಿ ಸೀನ್ ಆಫ್ ಕ್ರೈಮ್ ಹಾಕಿರುವಂತಹ ಜಾಗನೇ ಅದರ ವ್ಯಾಪ್ತಿಯೊಳಗಡೆನೆ ಬರುತ್ತೆ. ಹಾಗಾಗಿ ಇದನ್ನ ತರ್ಟೀನ್ ಎ ಅನ್ನುವಂಥ ರೀತಿಯಲ್ಲೂ ಕೂಡ ಕರಿಬಹುದು. ಸೊ ಆ ಜಾಗದಲ್ಲಿ ಈಗ ಮತ್ತೆ ಇವತ್ತು ಉತ್ಖನನಕ್ಕೆ ಆರಂಭ ಮಾಡಿದ್ದಾರೆ. ಸಂಬಂಧಪಟ್ಟ ಹಾಗೆ ಮೆಸ್ಕಾಂನ ಸಿಬ್ಬಂದಿಗಳು ಕೂಡ ಇದ್ದಾರೆ, ಅವರು ಕೂಡ ಬಂದಲ್ಲಿ ನಿಂತಿರುವಂಥದ್ದನ್ನ ಗಮನಿಸಬಹುದು.
ಅವರು ಅಲ್ಲಿ ಅಂದ್ರೆ ವಿದ್ಯುತ್ ಲೈನಲ್ಲಿ ಪವರ್ ಆಫ್ ಮಾಡಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಅವರು ಕೂಡ ಅಲ್ಲಿ ಬಂದು ಹಾಜರಿದ್ದಾರೆ. ಮತ್ತು ತರ್ಟೀನ್ ಎ ಅಂತ ಅದನ್ನ ಮಾರ್ಕ್ ಮಾಡಲಾಗ್ತಾ ಇದೆ. ಈ ಮೂಲಕ ಕಾರ್ಯಾಚರಣೆ ಇನ್ನೇನು ಕೆಲವೇ ಕ್ಷಣ. ಈ ಕಡೆಯಿಂದ ಕೂಲಿ ಆಳುಗಳು ಕೂಡ ಬರ್ತಾ ಇರೋದನ್ನ ಗಮನಿಸಬಹುದು. ಪ್ರಾರಂಭಿಕ ಹಂತದಲ್ಲಿ ಮಾನವ ಶ್ರಮದ ಮೂಲಕ ಸ್ವಲ್ಪ ಕ್ಲೀನಿಂಗ್ ಅನ್ನ ಮಾಡಿ ಆ ಬಳಿಕ ಹಿಟ್ಯಾಚಿ ಅಥವಾ ಹಿಟ್ಯಾಚಿಯನ್ನ ಬಳಸುವಂತ ಸಾಧ್ಯತೆಗಳು ಕೂಡ ಇದೆ. ಆ ಭಾಗದಿಂದ ರಸ್ತೆಯನ್ನ ಕೂಡ ಬಂದ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅನಾಮಿಕ ಬಿಗಿ ಪಟ್ಟು ಹಿಡಿದಿದ್ದ ಅನಾಮಿಕನನ್ನ ಕೂಡ ಗಮನಿಸಬಹುದು. ಬಹಳ ಒಂದು ಉತ್ಸಾಹದ ಉತ್ಸಾಹದಲ್ಲಿದ್ದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಪಾಯಿಂಟ್ ನಂಬರ್ ನೈನ್ ಅಲ್ಲಿ ಏನು ಸಿಗ್ಲಿಲ್ಲ ಅಂತ ಹೇಳಿದ ಮೇಲೆ ಈತನ ಉತ್ಸಾಹ ಸ್ವಲ್ಪ ಕಮ್ಮಿ ಆಗಿತ್ತು, ಕುಂದು ಹೋಗಿತ್ತು. ಆ ರೀತಿಯ ಒಂದು ಉತ್ಸಾಹ ನಾವು ಕೂಡ ಗಮನಿಸಿರ್ಲಿಲ್ಲ. ಆದರೆ ನಿನ್ನೆಯಿಂದ ಅದು ಮತ್ತೆ ವಾಪಸ್ ಬಂದಿದೆ. ಯಾಕಂದ್ರೆ ನಿನ್ನೆ ಕೂಡ ಆತ ಇಲ್ಲಿ ಜಾಗಗಳನ್ನು ತೋರಿಸುವಂಥದ್ದು ಅಥವಾ ಅಧಿಕಾರಿಗಳ ಹತ್ರ ಇಲ್ಲಿ ನಾನು ಹೂತು ಹಾಕಿರೋದು ನಿಜ, ಇಲ್ಲಿ ಸಾಕಷ್ಟು ಮೃತದೇಹಗಳನ್ನ ಹೂತು ಹಾಕಿದ್ದೀನಿ ಅನ್ನೋದನ್ನ ಆತ ದಯಾಮ ಮಾತ್ರ ಅಲ್ಲದೆ ನಿನ್ನೆ ಮೊಹಂತಿಯವರು ಬಂದಂಥ ಸಂದರ್ಭ ಅವ್ರಿಗೂ ಕೂಡ ಮಾಹಿತಿಯನ್ನು ನೀಡ್ತಾ ಇರೋದನ್ನ ನೋಡಿದ್ವಿ.
ಬಹಳಷ್ಟು ಕುತೂಹಲ ಇತ್ತು ಯಾವ ಕಾರಣಕ್ಕಾಗಿ ಈ ರೀತಿ ಮಾಡಿದ್ದಾರೆ. ಜೊತೆಗೆ ಈ ಪಾಯಿಂಟು ಕುತೂಹಲ ಆಗಿತ್ತು.
ಮತ್ತು ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರ ಜೊತೆಗೂ ಕೂಡ ಆ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದ.
ಹದಿಮೂರನೇ ಪಾಯಿಂಟ್ ಏನೋ ಅದರಲ್ಲಿ ಇಟ್ಟಿದ್ದಾರೆ ಅನ್ನುವಂಥದ್ದನ್ನ ಆರಂಭದ ದಿನಗಳಿಂದ ಹೇಳಲಾಗ್ತಿತ್ತು.
ಅಂದ್ರೆ ಅವರನ್ನ ಅವರಿಗೆ ನಂಬಿಕೆ ಬರುವಂತಹ ರೀತಿಯಲ್ಲಿ ಮೊದಲಿಗೆ ಅಲ್ಲಿ ಒಂದು ಚಿಕ್ಕ ಅಂದ್ರೆ ಡೆಡ್ ಎಂಡ್ ಏನು ನೋಡ್ತಾ ಇದ್ದೀರಾ, ಅಲ್ಲಿ ಒಂದು ಸಮಾಧಿಯನ್ನು ಅಗೆಯೋದಕ್ಕೆ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಸಮಾಧಿಯನ್ನ ಅಗೆಯೋದಕ್ಕೆ ಶುರು ಮಾಡಿದ್ರು.
ಹಾಗಾಗಿ ಆ ಕುತೂಹಲವೂ ನಿನ್ನೆ ಕುತೂಹಲ ಆಗಿತ್ತು. ಮುಂದುವರೆದಿದೆ. ಯಾವ ರೀತಿಯಾದಂಥ ಪರದೆ ಕಟ್ಟುವಂಥದ್ದಾಗಲಿ ನೀವು ಗಮನಿಸಬಹುದು. ಅರವಿಂದ್, ಆ ಪಾಯಿಂಟ್ ನಂಬರ್ ಒಂದರಲ್ಲೂ ಏನೂ ಕಾಣಲಿಕ್ಕೆ ಸಿಗಲಿಲ್ಲ.
ಆ ಬಳಿಕ ಅದು ವಿಸ್ತರಣೆ ಆಗ್ತಾ ಆಗ್ತಾ ಈ ಕಡೆಗೂ ಕೂಡ ರಸ್ತೆಯವರೆಗೂ ಕೂಡ ಅದು ಬರುತ್ತೆ.
ಅರಣ್ಯ ಭಾಗದ ಸಮೀಪದಲ್ಲಿ ಅದಕ್ಕೆ ಏನು ಕಾಣದ ರೀತಿಯಲ್ಲಿ ಅದನ್ನ ಮಾಡಿರುವಂಥದ್ದು.
ಸರಿಸುಮಾರು ಒಂದು ಇಪ್ಪತ್ತ ಎರಡು ಅಡಿ ಅಗಲ ಅಂತ ಹೇಳ್ಬೋದು, ಉದ್ದ ಅಂತ ಹೇಳ್ಬೋದು. ಆ ಉದ್ದದ ಸಮಾಧಿ ಅದು ಹದಿನೆಂಟು ಅಡಿ ಆಳಕ್ಕೆ ಕೂಡ ಅದು ಹೋಗಿತ್ತು.
ಆಮೇಲೆ ಪಾಯಿಂಟ್ ನಂಬರ್ ಎರಡು, ಮೂರು, ನಾಲ್ಕು, ಐದು ಇವೆಲ್ಲವೂ ಅರಣ್ಯದ ಒಳಗಾಗಿರುವಂಥದ್ದು.
ಸೊ ಇವತ್ತು ಕೂಡ ಅದೇ ಮಾದರಿಯಲ್ಲಿ ನಡೆಯುತ್ತೆ.
ಹಾಗಾಗಿ ಅವರು ಹೋಗುವುದು ಬರುವುದು ಬಿಟ್ಟರೆ ಅಲ್ಲಿ ಏನು ಕಾಣಲಿಕ್ಕೆ.
ಈಗ ಅಲ್ಲಿ ಸೀರಿಯಲ್ ನಂಬರ್ ಹಾಕಿರೋದನ್ನ ಕೂಡ ಗಮನಿಸ್ಬೋದು.
ಪಾಯಿಂಟ್ ನಂಬರ್ ಆರು ಯಾವಾಗ ಅವರು ಉತ್ಖನನ ಮಾಡಲಿಕ್ಕೆ ಆರಂಭ ಮಾಡಿದ್ರು ಹಂತದಲ್ಲಿ, ಆಗ ಸಂಪೂರ್ಣವಾಗಿ ಅದಕ್ಕೆ ಪರದೆಯನ್ನು ಕಟ್ಟುವಂಥದ್ದು, ಯಾರ ಕಣ್ಣಿಗೂ ರೀತಿಯಲ್ಲಿ ಮಾಡಿದ್ರು.
ಪಾಯಿಂಟ್ ನಂಬರ್ ಹದಿಮೂರು ಅಂತ ಅಲ್ಲಿ ಆ ಸೀರಿಯಲ್ ನಂಬರನ್ನು ಹಾಕಿದ್ದಾರೆ. ಹದಿಮೂರು ಎ ಅಂತ ಅದು ಕರೆಯಲ್ಪಡೆಯುತ್ತೆ. ಸೊ ಅಲ್ಲಿ ಸೀರಿಯಲ್ ನಂಬರನ್ನು ಅಳವಡಿಸಿರೋದು. ಸೊ ಈಗ ಅಲ್ಲಿ ಕೂಲಿ ಆಳುಗಳ ಮೂಲಕ ಒಂದು ಕ್ಲೀನಿಂಗ್ ಅನ್ನ ಕೂಡ ಮಾಡ್ತಾ ಇದ್ದಾರೆ.
ಆ ಬಳಿಕ ಅಲ್ಲಿ ಸ್ವಲ್ಪ ಕಳೆಗಿಡಗಳು ಸಿಕ್ಕಿತ್ತು, ಅದು ಏನು ಪ್ರಯೋಜನ ಇಲ್ಲ ಈಗ.
ಬಹುಶಃ ಇವತ್ತು ಮಾನವ ಶ್ರಮದ ಮೂಲಕ ಆರಂಭ ಮಾಡಿ ಆ ಬಳಿಕ ಹಿಟ್ಯಾಚಿ ಯೂಸ್ ಆಗುವಂತ ಸಾಧ್ಯತೆ ಇದೆ.
ಆಮೇಲೆ ಏಳನೇ ಪಾಯಿಂಟ್, ಎಂಟನೇ ಪಾಯಿಂಟ್ ಆಗಲಿ, ಒಂಬತ್ತನೇ ಪಾಯಿಂಟ್, ನಿರಂತರ ಆಮೇಲೆ ಎಲ್ಲ ಪಾಯಿಂಟ್ಗಳಲ್ಲೂ ಸಂಪೂರ್ಣವಾಗಿ ಪರದೆಯನ್ನ ಕಟ್ಟಿ ಬಂದ್ ಮಾಡಿ ಯಾವುದೇ ರೀತಿಯಾಗಿ ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗದ ರೀತಿಯಲ್ಲಿ ಮಾಡ್ತಾ ಇದ್ರು.
ಯಾಕಂದ್ರೆ ಪಕ್ಕದಲ್ಲೇ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ಕೂಡ ಇರುವಂಥದ್ದು. ಸೊ ಇವತ್ತಿನದ್ದು ಒಂದು ಮಹತ್ವದ ಕಾರ್ಯಾಚರಣೆ ಅಂತ ಹೇಳ್ಬೋದು. ನಿನ್ನೆ ಮಟ್ಟಿಗೆ ಎಸ್ ಐ ಟಿ ತೆಗೆದುಕೊಂಡಿದ್ದು ಒಂದು ನಿಜಕ್ಕೂ ದೊಡ್ಡ ರಿಸ್ಕ್.
ಆದ್ರೆ ನಿನ್ನೆ ಹದಿಮೂರನೇ ಪಾಯಿಂಟ್ಗೆ ಬಂದಾಗ ಕುತೂಹಲ ಇದ್ದಂಥ ಪಾಯಿಂಟ್ ಇದು.
ಯಾಕಂದ್ರೆ ಅಷ್ಟು ಆಳಕ್ಕೆ ಹೋಗೋದು ಒಂದಾದ್ರೆ ಇನ್ನೊಂದು ಕಡೆಯಿಂದ ನೀರಾವರಿ ಇಲಾಖೆಗೆ ಸೇರಿದಂಥ ಅಣೆಕಟ್ಟಿದೆ, ವಿದ್ಯುತ್ ಕಂಬಗಳು ಇದೆ, ಸಾರ್ವಜನಿಕ ರಸ್ತೆ ಇದೆ.
ಆ ಕುತೂಹಲ ಇದ್ದಂಥ ಪಾಯಿಂಟ್ಗೆ ಎಲ್ಲರೂ ಬಂದು ನೋಡ್ಲಿ ಅನ್ನುವ ರೀತಿಯಲ್ಲಿ ಮಾಧ್ಯಮಕ್ಕೂ ಯಾವುದೇ ರೀತಿಯ ಅಡೆತಡೆ ಮಾಡಲಿಲ್ಲ, ಎಲ್ರಿಗೂ ಯಾವುದೇ ಅಡೆತಡೆ ಮಾಡಲಿಕ್ಕೆ ಮಾಡಲಿಲ್ಲ, ಎಲ್ಲರೂ ಬಂದು ಓಪನ್ ಆಗಿ ನೋಡ್ಬೋದಿತ್ತು.
ಪ್ರಮುಖವಾಗಿ ಇಲ್ಲೋ ಇಲ್ಲಿರೋ ವಿಚಾರ ಏನು ಅಂದ್ರೆ ಪಕ್ಕದಲ್ಲಿರುವಂತಹ ನದಿಯೇ ದೊಡ್ಡ ಚಾಲೆಂಜಿಂಗ್. ಇಲ್ಲಿ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ ಏನಾದರೂ ಅನಾಹುತಗಳಾಗಬಹುದು, ಅಪಾಯಗಳು ಎದುರಾಗಬಹುದು ಅನ್ನೋದು ಎಸ್ ಐ ಟಿ ಅಧಿಕಾರಿಗಳು ಕೂಡ ಮನವರಿಕೆ ಆಗಿತ್ತು.
ಹಾಗಾಗಿ ಎಲ್ಲ ಮಣ್ಣನ್ನು ತೆಗೆಯುವಂತ ಸಂದರ್ಭದಲ್ಲಿ ಎಲ್ಲರೂ ಆರಾಮವಾಗಿ ಇದು ನೋಡ್ತಾ ಇದ್ರು. ನಮಗೆ ಆಗ್ಲೇ ಇದರಲ್ಲಿ ಏನಾದ್ರೂ ಸಿಗುವುದಿದ್ರೆ ಅದನ್ನ ಆರಾಮವಾಗಿ ಕಾರ್ಮಿಕರ ಮೂಲಕ ಕೆಲಸಗಳನ್ನು ಮಾಡ್ತಾರೆ.
ಅದೇ ಕಾರಣಕ್ಕೋಸ್ಕರ ಒಂದು ಸ್ಪಷ್ಟವಾದ ಸುಳಿವು ನಮ್ಗೆ ಬೇಕು. ಇಲ್ಲಿ ಒಂದಡಿ ನಾವು ಆಳ ತೆಗೆಯೋದಾದ್ರೂ ಕೂಡ ಒಂದು ಸ್ಪಷ್ಟವಾದ ವಿಚಾರಗಳು ಬೇಕು, ಇಲ್ಲೇನೋ ಇದೆ ಅನ್ನುವ ಒಂದು ಸುಳಿವು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಸ್ಕಿಪ್ ಮಾಡಿದ್ರು, ಬೇರೆ ಜಾಗದಲ್ಲಿ ಅಗೆಯೋದಕ್ಕೆ ಶುರು ಮಾಡಿದ್ರು.
ಹಾಗಾಗಿ ಏನು ಸಿಗುವುದಿಲ್ಲ ಕನ್ಫರ್ಮ್ ಆಗಿ, ಯಾಕಂತ ಹೇಳಿದ್ರೆ ಆಗ್ತಾ ಮೊದಲೇ ಡ್ರೋನ್ ಮೌಂಟೆಡ್ ಜೀಪ್ಗಳನ್ನ ಹಾರಾಟ ಮಾಡಲಾಗಿತ್ತು, ಮೂರು ಬ ಮೂರು ಮೂರು ಬಾರಿ ಹಾರಾಟ ಮಾಡಲಾಗಿತ್ತು.
ಈ ಸಂದರ್ಭದಲ್ಲೂ ಕೂಡ ಸಾರ್ವಜನಿಕ ವಲಯದಲ್ಲಿ ಒಂದಿಷ್ಟು ಆರೋಪಗಳು ಕೇಳಿ ಬರೋದಕ್ಕೆ ಶುರುವಾಯಿತು.
ಹಾಗಾಗಿ ಏನು ಆ ಸ್ಕ್ಯಾನ್ ಆಗಿಲ್ಲ, ಏನು ಸಿಕ್ಕಿಲ್ಲ ಸ್ಕ್ಯಾನ್ ಅಲ್ಲಿ.
ಅಲ್ಲಿ ಅನಾಮಿಕ ದೂರುದಾರನಿಗೆ ಬಹಳ ಕಾನ್ಫಿಡೆನ್ಸ್ ಇದೆ, ಅಲ್ಲಿ ಖಂಡಿತವಾಗ್ಲೂ ಮೃತದೇಹ ಸಿಗುತ್ತೆ, ಆದ್ರೂ ಕೂಡ ಎಸ್ ಐ ಟಿ ಅಧಿಕಾರಿಗಳಲ್ಲಿ ಯಾಕೆ ಕಾರ್ಯಾಚರಣೆಯನ್ನ ಮಾಡ್ತಾ ಇಲ್ಲ, ಇದ್ರ ಹಿಂದೆ ಏನಾದರೂ ಷಡ್ಯಂತ್ರ ಇದೆಯಾ, ಹೀಗೆ ಹತ್ತು ಹಲವು ರೀತಿಯ ಆರೋಪಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬಂದರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾತ್ರ ತಾಳ್ಮೆಯಿಂದಲೇ ಪ್ರತಿಯೊಂದು ಹೆಜ್ಜೆಯನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಇಡ್ತಾ ಇದ್ರು.
ಹಾಗಾಗಿ ಏಕಾಏಕಿಯಾಗಿ ಆತ ಹೇಳಿದ್ದಾನೆ ಅನ್ನುವಂತ ಹಿನ್ನೆಲೆಯಲ್ಲಿ ಈಸಿಯಾಗಿ ಏಕಾಏಕಿಯಾಗಿ ಎರಡು ಹಿಟಾಚಿಗಳನ್ನು ಬಳಸಿದ್ರು. ಅದಾದ ಮೂರನೇ ಬಾರಿಗೆ ದೊಡ್ಡ ಹಿಟಾಚಿಯನ್ನು ಬಳಸಿದ್ರು. ಮೊದಲ ಬಾರಿಗೆ ಬಾರಿಗೆ ಎರಡು ಮೂರು ಹಿಟಾಚಿಗಳನ್ನು ಬಳಸಿದ್ರು. ಯಾವುದೇ ರೀತಿಯಾದಂತಹ ಅಡೆತಡೆಗಳಿಲ್ಲದೆ ಏಕಾಏಕಿಯಾಗಿ ಒಂದು ಗುಂಡಿ ತೆಗಿಬೇಕು ಅನ್ನುವಂಥ ಸಂಪೂರ್ಣವಾಗಿ ಗುಂಡಿಯನ್ನು ತೆಗೆದ್ರು.
ಪಾಯಿಂಟ್ ನಂಬರ್ ಹದಿಮೂರು ಜಿ ಪಿ ಆರ್ ಯಂತ್ರವನ್ನ ಕೂಡ ತೆಗೆದುಕೊಂಡು ಬಂದರು. ಈ ಒಂದು ಕಾರ್ಯಾಚರಣೆಯಲ್ಲಿ ಪ್ರಮುಖವಾಗಿ ಈ ತರ ಒಂದು ಅಸ್ಥಿಪಂಜರವನ್ನ ಹೊರತೆಗೆಯುವಂಥ ಕಾರ್ಯಾಚರಣೆಯಲ್ಲಿ ಒಂದು ಅಲ್ಟಿಮೇಟ್ ಲೆವೆಲ್ ಅಂದ್ರೆ ಅದು ಜಿ ಪಿ ಆರ್ ಯಂತ್ರವನ್ನ ಬಳಸೋದು.
ಆ ಬಳಿಕ ರಾತ್ರಿ ಸಂಪೂರ್ಣವಾಗಿ ಆ ಗುಂಡಿಯನ್ನು ಮುಚ್ಚಿದ್ರು. ಈಗ ಆತ ಎಲ್ಲ ಮುಚ್ಚಿದ ಬಳಿಕ ಹೇಳಿರುವಂತದ್ದು ಈ ಅದರ ಪಕ್ಕದಲ್ಲೇ ಇದೆ ಅನ್ನುವಂಥದ್ದು. ಈ ದೃಶ್ಯದಲ್ಲಿ ಗಮನಿಸಬಹುದು.
ಯಾಕಂದ್ರೆ ಅದು ಒಂದು ಅಂತಿಮವಾದಂತಹ ಒಂದು ಪ್ರಯತ್ನ ಅಂತ ಹೇಳ್ಬೋದು.
ಯಾವಾಗ ಅದರ ಪಕ್ಕದಲ್ಲಿ ಈಗ ಮತ್ತೆ ಆ ಕಾರ್ಮಿಕರು ಗುಂಡಿಯನ್ನ ತೆಗೆಯುವಂತ ಕೆಲಸವನ್ನು
ಹಾಗಾಗಿ ಆ ಪ್ರಯತ್ನವನ್ನ ಕೂಡ ಎಸ್ ಐ ಟಿ ಅಧಿಕಾರಿಗಳು ಈ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಮಾಡಿ ಆಯಿತು. ಯಾಕಂದ್ರೆ ಡೇ ಒನ್ನಿಂದ ಕೂಡ ಯಾವಾಗ ಇಲ್ಲಿ ಆತ ಮಾರ್ಕಿಂಗ್ ಮಾಡಿದ್ನೋ ಬೇರೆ ಎಲ್ಲ ಜಾಗಗಳಿಗೆ ಹೋಲಿಸಿದ ಸಂದರ್ಭ ಈ ಜಾಗ ಬಹಳ ವಿಸ್ತೀರ್ಣವಾಗಿತ್ತು, ಬಹಳ ದೊಡ್ಡದಾಗಿತ್ತು.
ಅಲ್ಲಿನ ಮಣ್ಣನ್ನು ಕಲೆಕ್ಟ್ ಸಿಬ್ಬಂದಿಗಳು ರೆಡಿಯಾಗಿದ್ದಾರೆ. ಸ್ವಲ್ಪ ಮಣ್ಣನ್ನ ತೆಗಿತಾರೆ, ಅದನ್ನ ಟೆಸ್ಟಿಗಾಗಿ ಕಳಿಸಲಿಕ್ಕೆ ದಾಖಲೆ ಆಗಿ ಉಳ್ಕೊಳ್ಳಿಕ್ಕೆ.
ಅದು ಕೂಡ ಒಂದು ಚರ್ಚೆ ಗ್ರಾಸವಾಗಿತ್ತು. ಮತ್ತು ಒಂದು ಸಾರ್ವಜನಿಕ ರಸ್ತೆಯ ಬದಿಯಲ್ಲಿ ಈ ರೀತಿ ಹೆಣ ಹೂತು ಹಾಕೋದಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಗಳು ಒಂದು ಕಡೆ ಇತ್ತು.
ಜೊತೆಗೆ ಆ ಬಳಿಕ ನೇರವಾಗಿ ಉತ್ಖನನಕ್ಕೆ ಮಣ್ಣನ್ನು ತಂದು ಆ hitachi ಮೂಲಕ ಸಂಪೂರ್ಣವಾಗಿ ಈ ಭಾಗದಲ್ಲಿ ಅಷ್ಟೇ ಪ್ರಮಾಣದಲ್ಲಿ ಮಣ್ಣನ್ನು ತೆಗೆಯಬೇಕು ನಿರ್ಧಾರವನ್ನು ಮಾಡಿದ್ದಾರೆ.
ಮತ್ತು ಆತ ಹೂತು ಹಾಕಿದ್ರು ಕೂಡ ಅಲ್ಲಿ ಸಿಗುತ್ತಾ ಈಗ ಅನ್ನುವಂಥ ವಿಚಾರಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿತ್ತು. ಯಾಕಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಈ ಜಾಗ ಅನೇಕ ಬದಲಾವಣೆಗಳನ್ನು ಕಂಡಿದೆ.
ಈಗ ಇವತ್ತು ಏನಾದರೂ ಸಿಗುತ್ತಾ ಅನ್ನುವಂಥದ್ದು ಕುತೂಹಲ, ನಿರೀಕ್ಷೆ.
ಅಂದಿದ್ದ ರೀತಿಯಲ್ಲಿ ಇಂದು ಆ ಜಾಗ ಇಲ್ಲ. ಮತ್ತು ಎರಡು ಸಾವಿರದ ಹತ್ತೊಂಬತ್ತಂತೂ ಆ ಒಂದು ಇಡೀ ಈ ಪ್ರದೇಶಕ್ಕೆ ಒಂದು ಬೇರೆಯದ್ದೇ ಟಚ್ ನೀಡಿದೆ ಮತ್ತು ವಿವಿಧ ಕಾಮಗಾರಿಗಳಾಗಿದೆ.
ಇವತ್ತು ಅದೇ ರೀತಿಯಾಗಿ ಎಸ್ I T ತಂಡಕ್ಕೆ ಮತ್ತು ದೂರುದಾರನಿಗೆ ಮಾತ್ರ ಉಳ್ಕೊಂಡಿರುವಂಥದ್ದು.
ಹಾಗಾಗಿ ಇಲ್ಲಿ ಸಿಗೋದು ಸಾಧ್ಯನಾ ಅನ್ನುವಂಥ ಚರ್ಚೆ ಒಂದು ಕಡೆ ಆದರೆ, ಮತ್ತು ಇಲ್ಲಿ ಯಾಕೆ ಉತ್ಖನನ ಮಾಡ್ತಾ ಇಲ್ಲ, ಅಧಿಕಾರಿಗಳು ಯಾಕೆ ಇದನ್ನ ದಿನ ದಿನ ಡಿಲೇ ಮಾಡ್ತಾ ಇದ್ದಾರೆ, ಇಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳೇನು ಅನ್ನುವಂಥ ರೀತಿಯಲ್ಲಿ ಕೂಡ ಚರ್ಚೆಗಳಾಗಿತ್ತು.
ಜನಸಾಮಾನ್ಯರಿಗೆ ಎಲ್ರಿಗೂ ಇದು ಮಾಮೂಲಿ ಅಂತ ಅನ್ಕೊಂಡಿದ್ದಾರೆ. ಹೇಳ್ತಾರೆ ಎಸ್ I T ತಂಡ ಅನ್ನುವಂಥದ್ದು ಮಾಮೂಲಿ ಕಥೆ ಆಗಿದೆ. ಪ್ರತಿದಿನ ಅವನು ಇದೇ ಟೈಮ್ಗೆ ಬರ್ತಾನೆ, ಈ ಒಂದು ಜಾಗವನ್ನು ತೋರಿಸ್ತಾನೆ, ಆ ಜಾಗವನ್ನ ಅಗಿಯುವಂತ ಮಾಡ್ತಾರೆ.
ಜಿ ಪಿ ಆರ್ ಯಂತ್ರ ಕೂಡ ಬಂತು ಮತ್ತು ಎಲ್ಲೂ ಆಗದ ಕಾರ್ಯಾಚರಣೆ ಇಲ್ಲಾಗಿತ್ತು.
ಇವರಿಗೇನು ಬೇರೆ ಕೆಲಸ ಇಲ್ವಾ ಅನ್ನುವಂತ ಮಾತು ಹಾಕುವಂತ ಸ್ಥಿತಿಗೆ ಈಗ ಈ ಒಂದು ಪ್ರಕರಣ ತಲುಪಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತ ವಿಚಾರ ಆಗಿದೆ.
ಅಷ್ಟು ಆಳಕ್ಕೂ ಕೂಡ ಅಧಿಕಾರಿಗಳು ಹೋಗಿದ್ರು. ಅಂದರೆ ಬಹಳ ಅಚ್ಚರಿಗಳಿಗೆ, ಬಹಳ ವಿಶೇಷಗಳಿಗೆ ಸ್ಪಾಟ್ ನಂಬರ್ ತರ್ಟೀನ್ ಕಾರಣವಾಗಿತ್ತು. ಇವತ್ತಾದರೂ ಕೂಡ ಸಿಗುತ್ತಾ ಅನ್ನೋದು ಈಗ ಇರುವಂಥ ಉಳಿದಿರುವಂಥ ಪ್ರಶ್ನೆ.
ಈಗ ಇವತ್ತು ಏನ್ ಮಾಡ್ತಾರೆ ಅನ್ನುವಂಥದ್ದು ಒಂದು ನಿರೀಕ್ಷೆ ಇರುವಂತದ್ದು.
ಇಷ್ಟೆಲ್ಲ ಪ್ರಯತ್ನಗಳನ್ನು ಮಾಡಿ, ಇಷ್ಟೆಲ್ಲ ಸಮಯವನ್ನು ಮೀಸಲಿಟ್ಟು, ಬೇರೆ ಬೇರೆ ತಂತ್ರಜ್ಞಾನವನ್ನು ಯೂಸ್ ಮಾಡಿ, ಒಂದಿಷ್ಟು ಮ್ಯಾನ್ ಪವರ್, ಒಂದಿಷ್ಟು ವ್ಯವಸ್ಥೆಗಳನ್ನು ಯೂಸ್ ಮಾಡಿ ಒಂದು ಬಹಳ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಆ ಅಧಿಕಾರಿಗಳು ಕಾರ್ಯಾಚರಣೆಗೆ ಮತ್ತೆ ಇಳಿದಿದ್ದಾರೆ.
ಇವತ್ತು ಅದೇ ರೀತಿಯಾಗಿ ಸಂಪೂರ್ಣವಾಗಿ ತೆಗಿತಾರೆ. ಆ ಈವರೆಗೂ ಸಿಗದೇ ಇರುವಂತದ್ದು ಇವತ್ತು ಸಿಗುತ್ತಾ ಅನ್ನುವಂಥದ್ದು ಪ್ರಶ್ನೆ ಇರುವಂತದ್ದು. ಹಾಗಾಗಿ ಇವತ್ತು ಸಿಗದಿದ್ದರೂ ಮುಂದೆ ಈ ಒಂದು
ಹಾಗಾಗಿ ಇವತ್ತಾದರೂ ಮಹತ್ವದ ವಿಚಾರಗಳು, ಯಾಕಂದರೆ ಪ್ರಕರಣವನ್ನು ಜೀವಂತ ಇಡುವಂಥ ರೀತಿಯಲ್ಲಿ ಅಥವಾ ತನಿಖೆಯನ್ನು ಜೀವಂತ ಇಡುವಂಥ ರೀತಿಯಲ್ಲಿ ಕೇವಲ ಸ್ಪಾಟ್ ನಂಬರ್ ಆರು ಬಿಟ್ಟರೆ ಬೇರೆಲ್ಲೂ ಕೂಡ ಮಹತ್ವವಾದ ವಿಚಾರಗಳು ಸಿಕ್ಕಿಲ್ಲ.
ಕಾರ್ಯವನ್ನ
ಅಂದರೆ ಆತ ಹೇಳಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭೂಮಿಯ ಅಡಿಭಾಗದಲ್ಲಿ ಎಲ್ಲೂ ಕೂಡ ಕಳೆಬರಹ ಅಥವಾ ಒಂದು ಮೂಳೆಗಳು, ಅಸ್ಥಿಪಂಜರಗಳು ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಕ್ಕಿಲ್ಲ. ಅಲ್ಲಿ ಸಿಕ್ಕಿರೋದು ಕೂಡ ಬಹಳ ಹಳೆಯ ಕಳೆಬರ, ಅದರಿಂದ ಡಿ ಎನ್ ಎ ಫೈಂಡಿಂಗ್ಸ್ ಬಹಳ ಕಷ್ಟ ಇದೆ, ಸ್ವಲ್ಪ ಡ್ಯಾಮೇಜ್ ಆಗಿದೆ ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಇದೆ. ಅದನ್ನು ಹೊರತುಪಡಿಸಿದರೆ ಬೇರೆ ಯಾವುದೇ ಸ್ಪಾಟ್ನಲ್ಲೂ ಕೂಡ ಅಂಥ ಮಹತ್ವದ ಸುಳಿವು ಸಿಕ್ಕಿರಲಿಲ್ಲ. ಸೊ ಈಗ ಎಲ್ಲರ ಚಿತ್ತ ಇರೋದು ಪಾಯಿಂಟ್ ನಂಬರ್ ತರ್ಟೀನ್ ಮೇಲೆ. ಮತ್ತು ಎಸ್ ಐ ಟಿ ಅಧಿಕಾರಿಗಳು ಕೂಡ ಕೇವಲ ಅನಾಮಿಕ ಹೇಳಿದ ಅನ್ನೋ ಕಾರಣಕ್ಕೋಸ್ಕರ ಇಂಥ ದೊಡ್ಡ ಕಾರ್ಯಾಚರಣೆಯನ್ನ ಮಾಡ್ತಾರೆ ಅನ್ನೋದಕ್ಕಿಂತಲೂ ಕೂಡ ಅವರ ಫೈಂಡಿಂಗ್ಸ್ ಏನಾದರೂ ಬೇರೆ ಇದೆಯಾ, ಅವರ ಗಮನಕ್ಕೆ ಬೇರೆ ಏನಾದರೂ ವಿಚಾರಗಳು ಬಂದಿದೆಯಾ, ಅನಾಮಿಕ ಹೇಳಿದ ವಿಚಾರ ಒಂದು ಕಡೆ ಆದರೆ ಆತ ಹೇಳಿ ಮಾಡ್ತಾ ಇರುವಂಥ ಆರೋಪಕ್ಕೆ ಪೂರಕವಾಗಿ ಏನಾದರೂ ಸುಳಿವು, ಸಾಕ್ಷಿ ಅವರಿಗೆ ಏನಾದರೂ ಸಿಗಿದ್ಯಾ ಸಿಕ್ಕಿದೆಯಾ ಅನ್ನೋದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ಒಬ್ಬ ವ್ಯಕ್ತಿ ಹೇಳಿದ ಕೂಡಲೇ ಅಗಿಯುವಂಥದ್ದು ಓಕೆ, ಈಗ ಅದಕ್ಕೋಸ್ಕರ ಟೀಮನ್ನು ಫಾರ್ಮ್ ಮಾಡಿದ್ದಾರೆ. ಆದರೆ ಒಂದೇ ಜಾಗ ಅಲ್ಲದೆ ಬೇರೆ ಬೇರೆ ಜಾಗದಲ್ಲಿ ಉತ್ಖನನ ಮಾಡೋದು ಈ ಥರ ಎಲ್ಲ ಆಗುವಂಥ ಸಂದರ್ಭದಲ್ಲಿ ಎಸ್ ಐ ಟಿಯ ಈ ಒಂದು ವಿಶ್ವಾಸಕ್ಕೆ ಕಾರಣ ಏನು? ಕೇವಲ ಅನಾಮಿಕನ ಹೇಳಿಕೆಗಳು ಮಾತ್ರನಾ, ಇದಕ್ಕೆ ಮಾತ್ರ ಅದು ಕಾರಣನಾ, ಅಥವಾ ಅವರ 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 ಆಯಾಮದಲ್ಲಿ ಬೇರೆ ಏನಾದರೂ ಸುಳಿವುಗಳು ಅವರಿಗೆ ಸಿಕ್ಕಿದೆಯಾ ಎಲ್ಲವನ್ನ ಮೀರಿ ಅನ್ನೋದು ಕೂಡ ಬಹಳ ಪ್ರಮುಖವಾಗುತ್ತೆ. ಆದರೆ ಈ ತನಿಖೆ ಅಥವಾ ತನಿಖಾ ಪ್ರಕ್ರಿಯೆ ಜೀವಂತವಾಗಿರೋದಕ್ಕೆ ಮುಂದಕ್ಕೆ ಅಥವಾ ಇದು ಸಾಗಬೇಕು ಅಂದರೆ ಒಂದಿಷ್ಟು ಅಸ್ ಅಸ್ಥಿಪಂಜರಗಳು, ಮಾನವ ಅವಶೇಷಗಳು ಸಿಗಬೇಕಾಗಿತ್ತು. ಆದರೆ ಅದನ್ನು ಹೊರತುಪಡಿಸಿ ಈ ಪ್ರಕರಣ ಬೇರೆ ಬೇರೆ ಆಯಾಮಗಳಲ್ಲಿ ಜೀವ ಪಡೆದುಕೊಳ್ತಾ ಇರುವಂಥದ್ದನ್ನು ಅಥವಾ ಜೀವಂತವಾಗಿರೋದನ್ನು ನೋಡೋದಾದರೆ ಇವತ್ತು ಕೂಡ ಒಂದಿಷ್ಟು ಸಾಕ್ಷಿಗಳು ಮುಂದೆ ಬಂದಿದ್ದಾರೆ. ನಾವು ಈ ಪ್ರಕರಣಕ್ಕೆ ಸಾಕ್ಷಿ ಆಗ್ತೀವಿ, ಆತ ಹೂತು ಹಾಕಿರೋದು ನಿಜ, ನಾವು ಅದನ್ನು ಕಂಡಿದ್ದೀವಿ, ನಮ್ಮ ಕಣ್ಣಾರೆ ಆತ ಹೂತು ಹಾಕಿದ್ದಾನೆ, ನಮ್ಮನ್ನು ಕೂಡ ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಳ್ಳಿ ಅನ್ನುವಂಥ ರೀತಿಯಲ್ಲೂ ಕೂಡ ಸಾಕಷ್ಟು ಜನ ಮುಂದೆ ಬಂದಿರೋದನ್ನು ಕೂಡ ಈಗ ನಾವು ನೋಡಬಹುದು. ಅಂದರೆ ಒಂದಿಬ್ಬರು ಇವತ್ತು ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಬರ್ತಾರೆ ಅನ್ನುವಂಥ ಮಾಹಿತಿ ಕೂಡ ಆಯಿತು. ಎಸ್ ಐ ಟಿ ಮುಂದೆ ಹಾಜರಾಗಿ ಅವರು ಹೇಳಿಕೆಗಳನ್ನು ದಾಖಲು ಮಾಡ್ತಾರೆ ಅನ್ನುವಂಥ ವಿಚಾರ ಕೂಡ ಆಯಿತು. ಇನ್ ಕೇಸ್ ಅವರು ಬಂದರೂ ಕೂಡ ಈಗಾಗಲೇ ಅವರು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಹಾಗಾಗಿ ಎಸ್ ಐ ಟಿ ಏನು ಮಾಡುತ್ತೆ, ಅವರನ್ನ ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಂಡು ಹೋಗುತ್ತಾ ಅನ್ನೋದು ಕೂಡ ಒಂದು ಕಡೆ ಇದೆ. ಮತ್ತು ಎಲ್ಲ ಕಾರ್ಯಾಚರಣೆಗೆ ಹೋಲಿಸಿದ ಸಂದರ್ಭ ಇವತ್ತು ಬಹಳ ನಿರ್ಣಾಯಕವಾಗಿರುವಂತಹ ದಿನ. ಅಂದರೆ ಮುಂದಕ್ಕೆ ಕಾರ್ಯಾಚರಣೆ ನಡಿಬೇಕು ಅಥವಾ ನಡಿಬಾರದು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಇವತ್ತು ಬರುವಂಥ ಸಾಧ್ಯತೆಗಳು ಇದೆ. ಆ ಆ ನಿಟ್ಟಿನಲ್ಲಿ ಇದು ಮಹತ್ವವಾಗಿರುವಂಥ ದಿನ. ಯಾಕಂದರೆ ನಿನ್ನೆ ನಡೆದಂಥ ಒಂದಿಷ್ಟು ರಾಜಕೀಯ ಜಟಾಪಟಿಗಳು ಕೂಡ ಇಲ್ಲಿ ಗಣನೆಗೆ ಬರುತ್ತೆ. ಹಾಗಾಗಿ ಎಸ್ ಐ ಟಿ ಕಾರ್ಯಾಚರಣೆಯನ್ನು ಮುಂದುವರಿಸಬೇಕು. ಪ್ರಮುಖವಾಗಿ ಕಾರ್ಯಾಚರಣೆ ಅಂದರೆ ಈ ಉತ್ಖನನ ಮಾಡುವಂಥ ಕಾರ್ಯಾಚರಣೆಯನ್ನು ಮುಂದುವರಿಸಬೇಕು ಅಥವಾ ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅನ್ನೋದಕ್ಕೂ ಕೂಡ ಈ ದಿನ ಬಹಳ ಪ್ರಾಮುಖ್ಯತೆಯನ್ನು ವಹಿಸಿಕೊಳ್ಳುತ್ತೆ. ನಮಗೆ ಬಂದಿರುವಂಥ ಮಾಹಿತಿಯ ಪ್ರಕಾರ ಎಸ್ ಐ ಟಿ ಈ ಹದಿಮೂರು ಪಾಯಿಂಟ್ ಅಲ್ಲದೆ ಬೇರೆ ಒಂದೆರಡು ಜಾಗದಲ್ಲೂ ಕೂಡ ಉತ್ಖನನ ಮಾಡೋದಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ, ನಿರ್ಧಾರವನ್ನ ಮಾಡಿದ್ದಾರೆ ಅನ್ನೋದು. ಹಾಗಾಗಿ ಮುಂದಕ್ಕೆ ಅವರ ಕಾರ್ಯಾಚರಣೆಯನ್ನ ಮಾಡ್ತಾರಾ ಅಥವಾ ಇಲ್ಲಿಗೆ ಇದನ್ನ ಸ್ಟಾಪ್ ಮಾಡ್ತಾರಾ, ಅದು ಕೂಡ ಇವತ್ತಿಗೆ ಮಹತ್ವವಾಗಿರುತ್ತೆ. ಸೊ ಈ ಮಹತ್ವದ ದಿನದ ಈ ಕಾರ್ಯಾಚರಣೆಯಲ್ಲಿ ಏನಾದರೂ ಸುಳಿವುಗಳು ಸಿಕ್ಕರೆ, ಸಾಕ್ಷಿಗಳು ಸಿಕ್ಕರೆ ಕಾರ್ಯಾಚರಣೆ ಖಂಡಿತವಾಗಿಯೂ ಮುಂದುವರಿಯುತ್ತೆ. ಇನ್ ಕೇಸ್ ಇದು ಕೂಡ ಕೇವಲ ಮಣ್ಣಿಗೆ ಮಾತ್ರ ಸೀಮಿತವಾದರೆ, ಯಾಕಂದರೆ ನಿನ್ನೆ ಕೂಡ ಅಷ್ಟು ಆಳಕ್ಕೆ ಹೋದರೂ ಕೂಡ ಏನು ಸಿಕ್ಕಿರಲಿಲ್ಲ, ಮಣ್ಣು ಬಿಟ್ಟರೆ ಬೇರೆ ಏನು ಸಿಕ್ಕಿರಲಿಲ್ಲ. ಮೂರು ಬಗೆಯ ಮಣ್ಣು ಪತ್ತೆಯಾಗಿತ್ತು, ನೀರು ಪತ್ತೆಯಾಗಿತ್ತು, ಬಿಟ್ಟರೆ ಬೇರೆ ಏನು ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತು ಕೂಡ ಅದು ಅಷ್ಟಕ್ಕೆ ಸೀಮಿತವಾದರೆ ಬಹುತೇಕ ಈ ಕಾರ್ಯಾಚರಣೆ ಮುಂದುವರಿಯೋದು ಡೌಟ್ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಸದ್ಯ ಬರ್ತಾ ಇರೋದದು. ಹಾಗಾಗಿ ಎಸ್ ಐ ಟಿ ಮುಂದಕ್ಕೆ ಏನು ಮಾಡುತ್ತೆ ಅನ್ನೋದು ಕೂಡ ಇದೆ. ಆತನನ್ನು ಮತ್ತೆ ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ. ಯಾಕೆ ಎಡವಟ್ಟುಗಳಾಗ್ತಾ ಇದೆ ಇಷ್ಟು ಜಾಗದಲ್ಲಿ? ಅಂದರೆ ಇಷ್ಟು ದಿನ ಅಸ್ಥಿಪಂಜರಕ್ಕಾಗಿ ಶೋಧಗಳು ನಡೆದ್ರೆ ಈ ಇಷ್ಟು ದಿನದ ಪೈಕಿ ಎಲ್ಲೂ ಕೂಡ ಯಾಕೆ ಸಿಕ್ಕಿಲ್ಲ? ಇಷ್ಟು ಕಾರ್ಯಾಚರಣೆಯನ್ನ ಮಾಡಿಯೂ ಕೂಡ ಆತ ಹೇಳಿರುವಂಥ ಜಾಗದಲ್ಲಿ ಯಾಕೆ ಸಿಕ್ಕಿಲ್ಲ? ಒಂದು ಆತ ಹೇಳಿರುವಂಥ ಮಾಹಿತಿ ತಪ್ಪಾಗಿರಬೇಕು, ಅಥವಾ ಅಲ್ಲೇನಾದರೂ ಬದಲಾವಣೆಗಳಾಗಿರಬೇಕು, ಅಥವಾ ನಾವು ಅಗೆದಿರುವಂಥ ಜಾಗ ತಪ್ಪಾಗಿರಬೇಕು. ಈ ರೀತಿಯ ಒಂದು ಪರಾಮರ್ಶೆಯನ್ನು ಎಸ್ ಐ ಟಿ ಖಂಡಿತವಾಗ್ಲೂ ಮಾಡ್ತಾ ಇದೆ. ಪ್ರತಿ ದಿನವೂ ಕೂಡ ಈ ಒಂದು ವಿಮರ್ಶೆ ಅನ್ನುವಂಥದ್ದನ್ನು ಅವರು ಮಾಡ್ತಾ ಇದ್ದಾರೆ. ಯಾವ ರೀತಿ ಇದನ್ನು ಬದಲಾಯಿಸ್ಕೊಂಡು ಹೋಗಬಹುದು ನಾವು? ಯಾಕಂದರೆ ಕೇವಲ ಪಾಯಿಂಟ್ ನಂಬರ್ ಎಂಟರವರೆಗೂ ಕೂಡ ನಾವು ನೋಡೋದಾದ್ರೂ ಕೂಡ, ಒಂಬತ್ತು ಅಥವಾ ಹತ್ತರವರೆಗೂ ನೋಡೋದಾದ್ರೂ ಕೂಡ ಕೇವಲ ಒಂದು ಗುಂಡಿಯನ್ನ ಮಾತ್ರ ತೆಗಿತಾ ಇದ್ರು, ಒಂದು ಗುಂಡಿಯನ್ನ ತೆಗಿತಾ ಇದ್ರು. ಆತ ಕೂಡ ಇಲ್ಲಿ ಇಲ್ಲ ಅಂದ್ರೆ ಇಲ್ಲ, ಅದನ್ನ ಕ್ಲೋಸ್ ಮಾಡಿ ಮುಂದಕ್ಕೆ ಗುಂಡಿಗೆ ಹೋ ಮುಂದಿನ ಗುಂಡಿಗೆ ಹೋಗೋಣ, ಮುಂದಿನ ಸಮಾಧಿಗೆ ಹೋಗೋಣ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದ. ಆದರೆ ಪಾಯಿಂಟ್ ನಂಬರ್ ಹನ್ನೊಂದಕ್ಕೆ ಹೋದಂಥ ಸಂದರ್ಭ ಹೊಸ ರೀತಿಯ ಕಾರ್ಯಾಚರಣೆ ಶುರುವಾಗುತ್ತೆ.
ಓಕೆ.
ಯಾಕಂದ್ರೆ ಪಾಯಿಂಟ್ ನಂಬರ್ ಒಂಬತ್ತರ ಮೇಲೆ ಸಾಕಷ್ಟು ನಿರೀಕ್ಷೆಗಳಿರುತ್ತೆ. ಅಲ್ಲಿ ಯಾವಾಗ ಸಿಕ್ಕಿಲ್ಲ ಅನ್ನುವಂಥ ಹೇಳೋ ಸಂದರ್ಭ ಸಾರ್ವಜನಿಕ ವಲಯದಲ್ಲೂ ಕೂಡ ಅಭಿಪ್ರಾಯಗಳು ಬೇರೆದೇ ರೀತಿ ಬದಲಾವಣೆಯನ್ನು ಪಡೆದುಕೊಂಡು ಹೋದಂಥ ಸಂದರ್ಭ ಕಾರ್ಯಾಚರಣೆಯ ಶೈಲಿಯನ್ನ ಬದಲಾಯಿಸ್ಕೊಂಡು ಹೋಗ್ತಾರೆ. ಒಂದು ಕಡೆಯಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ ಸಂದರ್ಭ ಅಲ್ಲಿ ಯಾಕೆ ಸಿಕ್ಕಿಲ್ಲ ಅನ್ನುವಂಥ ವಿಮರ್ಶೆಯನ್ನ ಮಾಡಿ ಆತನಿಂದ ಮತ್ತೆ ಮಾಹಿತಿಯನ್ನ ಪಡೆದುಕೊಂಡು ಬಂದು ಈ ಪಕ್ಕದ ಜಾಗದಲ್ಲಿ ಉತ್ಖನನ ಮಾಡೋದನ್ನ ಅವರು ಮಾಡು ಮಾಡ್ತಾ ಇರೋದನ್ನ ನಾವು ಗಮನಿಸಬಹುದು. ಹಾಗಾಗಿ ಇಲ್ಲೂ ಕೂಡ ಅದು.